ಬಾಗಲಕೋಟೆ ಜಿಲ್ಲೆಯ ಹುನ್ನೂರು ಗ್ರಾಮದಲ್ಲಿ ಸರ್ಕಾರಿ ವಕೀಲರ ಮನೆಗೆ ಕನ್ನ ಹಾಕಿದ ಕಳ್ಳರು. ಜೂನ್ 17ರ ಬೆಳಗ್ಗೆ 11 ಗಂಟೆ ಸಂದರ್ಭದಲ್ಲಿ ಮಾಹಿತಿ. ಸ್ಥಳಕ್ಕೆ ಪೊಲೀಸರ ಭೇಟಿ, ಪರಿಶೀಲನೆ. ಮನೆ ಬಾಗಿಲಿನ ಬೀಗ ಮುರಿದು ಸರ್ಕಾರಿ ವಕೀಲರ ಮನೆಗಳ್ಳತನಕ್ಕೆ ಕಳ್ಳರು ನಡೆಸಿದ ಪ್ರಯತ್ನ ವಿಫಲವಾದ ಘಟನೆ ಜಮಖಂಡಿ ತಾಲೂಕಿನ ಹುನ್ನೂರು ಗ್ರಾಮದ ಗಣೇಶ ನಗರದಲ್ಲಿ ಜರುಗಿದೆ. ಕಳ್ಳರ ಕೈಚಳಕ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಜೂನ್ 16ರ ಮಧ್ಯರಾತ್ರಿ ಯಾರೂ ಇಲ್ಲದ ವೇಳೆ ಮನೆಗೆ ನುಗ್ಗಿದ ಕಳ್ಳರು ಮನೆಯ ಮುಖ್ಯದ್ವಾರದ ಬೀಗ ಮುರಿದು ಮನೆ ಒಳಗೆ ಪ್ರವೇಶಿಸಿ ಎರಡು ಬೆಡ್ರೂಮ್ಗಳಲ್ಲಿದ್ದ ಟ್ರೆಜರಿಯಲ್ಲಿನ ವಸ್ತುಗಳನ್ನು ಕಿತ್ತಾಡಿದ್ದಾರೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಆದರೆ ಯಾವುದೇ ಬೆಲೆ ಬಾಳುವ ವಸ್ತುಗಳು ಸಿಕ್ಕಿಲ್ಲ. ಮನೆಯ ಮಾಲೀಕರು ಅಸಿಸ್ಟೆಂಟ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿದ್ದು ಶಶಿಧರ್ ರಾಠೋಡ್ ಎನ್ನುವವರಿಗೆ ಸೇರಿದ ಮನೆ ಇದಾಗಿದೆ. ಇನ್ನು ಶಶಿಧರ್ ರಾಠೋಡ್ ಅವರ ಕುಟುಂಬಸ್ಥರು ಸಂಬಂಧಿಯೊಬ್ಬರ ಅಂತಿಮ ಸಂಸ್ಕಾರಕ್ಕೆ ತೆರಳಿದ್ದ ವೇಳೆ ಕಳ್ಳರು ಕೈಚಳಕವನ್ನು ತೋರಿಸಿದ್ದಾರೆ. ಕಳ್ಳರು ಮನೆಯಲ್ಲಿನ ಎಲ್ಲ ವಿದ್ಯುತ್ ಬಲ್ಬ್ಗಳನ್ನು ಬಂದ್ ಮಾಡಿದ್ದು, ಜೊತೆಗೆ ಸಿಸಿಟಿವಿ ಕ್ಯಾಮೆರಾ ಕೂಡ ಬಂದ್ ಮಾಡಿದ್ದಾರೆ. ಸಿಸಿಟಿವಿ ಕ್ಯಾಮೆರಾ ಬಂದ್ ಆಗ್ತಾ ಇದ್ದಂತೆ ಮನೆಯ ಮಾಲೀಕರ ಮೊಬೈಲ್ಗೆ ಮೆಸೇಜ್ ಹೋಗಿದೆ. ಅನುಮಾನಗೊಂಡ ಮನೆಯ ಮಾಲೀಕರು ಕೂಡಲೇ ವಾಪಸ್ಸು ಬಂದು ನೋಡಿದಾಗ ಮನೆಯ ಬಾಗಿಲಿನ ಬೀಗ ಮುರಿದು ಮನೆಯಲ್ಲಿನ ವಸ್ತುಗಳನ್ನು ಚಿಲ್ಲಾಪಿಲ್ಲಿಗೊಳಿಸಿದ್ದ ದೃಶ್ಯ ಕಂಡು ಚೀರಾಡಿದ್ದಾರೆ. ಅಷ್ಟರಲ್ಲಿ ಕಳ್ಳರು ಎಸ್ಕೇಪ್ ಆಗಿದ್ದಾರೆ ಎನ್ನುವ ಮಾಹಿತಿಯನ್ನ ಮನೆಯ ಮಾಲೀಕರು ನೀಡಿದ್ದಾರೆ. ಇನ್ನು ಸ್ಥಳಕ್ಕೆ ಜಮಖಂಡಿ ಗ್ರಾಮೀಣ ಪೊಲೀಸ್ ಠಾಣೆಯ ಪೊಲೀಸರು ಭೇಟಿ ನೀಡಿದ್ದು, ಬೆರಳಚ್ಚು ತಜ್ಞರು ಶ್ವಾನದಳ ಭೇಟಿ ನೀಡಿ ಪರಿಶೀಲನೆ ನಡೆಸಿದೆ. ಜಮಖಂಡಿ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಜರುಗಿದೆ.
Vishwanath Rathod, law officer, SP office, Vijayapura ಉಪಯೋಗಿಸುತ್ತೀವಿ. ನಿನ್ನೆ ರಾತ್ರಿ ನಮ್ಮ ಅಕ್ಕಂದು ಆಗಿದ್ದರಿಂದ ನಾವೆಲ್ಲ ಅಲ್ಲಿ ಫಿನರಲ್ ಸೆರೆಮನಿಗೆ ಅಟೆಂಡ್ ಆಗಿ ಹೋಗಿದ್ವಿ. ಮಧ್ಯರಾತ್ರಿ 2:35 ಗಂಟೆ ಸುಮಾರಿಗೆ CC camera trap ಆಯಿತು. ಟ್ಯಾಂಪರ್ ಆಗಿದ್ದರಿಂದ ನನ್ನ ಮಗ ಮೆಸೇಜ್ ಬಂದಿದ್ದರಿಂದ ನಾವು ಅಲ್ಲಿಂದ ಹೋಗಿ ಬರೋದ್ರಲ್ಲಿ 2 ಗಂಟೆ 38 ನಿಮಿಷ ಬರೋದ್ರಲ್ಲಿ ಮನೆಯಲ್ಲಿ ಹೋಗಿ ಅಟೆಂಪ್ಟ್ ಮಾಡಿದ್ದಾರೆ. ಯಾವ ವಸ್ತುಗಳು ಇದು ಇಲ್ಲ, ಕಳುವು ಮಾಡೋಕೆ ಟ್ರೈ ಮಾಡಿದ್ರು. ಎರಡು ಬೆಡ್ರೂಮ್ ಹೋಗಿ ಟ್ರೆಜರಿ ಯೂಸ್ ಮಾಡಿದ್ದಾರೆ, ಲಾಕ್ ಮಾಡಿದ್ದಾರೆ, CC camera ಮುರಿದು ಬರೋದ್ರಲ್ಲಿ ಹೋಗಿದ್ರು. ಈ ಕ್ಯಾಮ್ರಾ ನನ್ನ ಮಗನಿಗೆ ಮೆಸೇಜ್ ಬಂತು ಕ್ಯಾಂಪ್ ಆಗಿದ್ರಿಂದ. ಅದರಿಂದ ನಾವು ಓಡಿ ಬಂದ್ವಿ. ನಮ್ಮ ಮಗ ಬಂದ, CC camera ಬಂದಾಗಿದ್ರಪ್ಪ ಅಂತಂದ್ರೆ, ನಾವು ಎಷ್ಟು ಎಲ್ಲಿ ಬಂದಿದ್ದಪ್ಪ ಅಂತಂದ್ರೆ, ಇಲ್ಲ ಪಾಪ ಯಾರು ತೊರೆ ಬರೋಣ ಅಂತಂದ್ರು. ನಾವು 4 ನಿಮಿಷಕ್ಕೆ ಬಂದೆವು. ಸ್ಪೀಡ್ ಬಂದು ನೋಡಿದಾಗ CC camera break ಆಗಿತ್ತು. ಇನ್ನು ಸೈಡ್ದಿಂದ ನೋಡಿದಾಗ ಡೋರ್ ಲಾಕು ಅರ್ಧ ಮುಚ್ಚಿತ್ತು, ಲಾಕ್ ಬ್ರೇಕ್ ಆಗಿತ್ತು. ನಾವೆಲ್ಲ ಒದರಿ ಓಣ್ಯಾಗ ಕಲ್ತು ಬಂದಿದ್ದಾರೆ ಬರ್ರಿಪ್ಪ ಅಂತ ಹೇಳಿದ್ರು. ನಮ್ಮ ನೆರೆಹೊರೆಯವ್ರು ಬಂದು ಸೇರಿದ್ರು. ಆ ನಂತರ ಪೊಲೀಸರಿಗೆ ಫೋನ್ ಮಾಡಿದ್ರು. ನಮ್ಮ ಗಾರ್ಡಿಯನ್ ಶೇಖರ್ ಅವ್ರ ನಾಯಕರಿಗೆ ಫೋನ್ ಮಾಡಿದ್ರು. ಅವರು ಎಲ್ಲ ತಿಳ್ಕೊಂಡು ಎಲ್ಲ ಬಂದರು. ಮಧ್ಯರಾತ್ರಿ ಬಿಟ್ಟು ಎಲ್ಲ ಮಾಡ್ಕೊಂಡಿದ್ರು.